ನಮಸ್ಕಾರ ವೀಕ್ಷಕರೇ, Dharani Gharjane Newsಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಸುದೀರ್ಘ ಮೂರು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ಪೊಲೀಸ್ ವರಿಷ್ಠಾಧಿಕಾರಿಗಳ ಮಹೇಶ್ ಮೇಘಣ್ಣನವರಿಗೆ ಇಂದು ಬೀದರ್ನಲ್ಲಿ ಬೀಳ್ಕೊಡುಗೆ ಸಮಾರಂಭ. ಬೀದರ್ನಿಂದ ಗುಲ್ಬರ್ಗಾ ಜಿಲ್ಲೆಗೆ ವರ್ಗಾವಣೆ ಆದ ಮಹೇಶ್ ಮೇಘಣ್ಣನವರಿಗೆ ಬೀದರ್ ಜಿಲ್ಲಾ ಪೊಲೀಸ್ ಕ್ವಾರ್ಟರ್ನಲ್ಲಿ ಬೀಳ್ಕೊಡುಗೆ ಸಮಾರಂಭವನ್ನು ಏರ್ಪಡಿಸಲಾಯಿತು. ಈ ಬೀಳ್ಕೊಡುಗೆ ಸಮಾರಂಭದಲ್ಲಿ ಬೀದರ್ ಜಿಲ್ಲೆಯ ಎಲ್ಲ ತಾಲೂಕಿನ ಪೊಲೀಸ್ ಸಿಬ್ಬಂದಿಗಳು, ಸಮಾಜದ ಮುಖಂಡರುಗಳು, ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು, ವೈದ್ಯಕೀಯ ಸಂಸ್ಥೆಯ ಅಧ್ಯಕ್ಷರುಗಳು ಈ ಬೀಳ್ಕೊಡುಗೆ ಸಮಾರಂಭದಲ್ಲಿ ಭಾಗಿಯಾಗಿದ್ದರು. ಅವರು ಜನರ ಮನಸ್ಸಿನಲ್ಲಿ ಮನೆ ಮಾಡಿರೋದನ್ನು ಅವರ ಬಾಯಿಂದಲೇ ವ್ಯಕ್ತಪಡಿಸಿದರು. ನೀವು ಒಂದಿಷ್ಟು ದಿನದಲ್ಲಿ ಮತ್ತೆ ಮರಳಿ ನಮ್ಮ ಬೀದರ್ ಜಿಲ್ಲೆಗೆ ಆಗಮಿಸಬೇಕು, ನಮ್ಮ ಬೀದರ್ ಜಿಲ್ಲೆ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿ ಸೇವೆಯನ್ನು ಸಲ್ಲಿಸಬೇಕೆಂದು ಮನವಿಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಪ್ರದೀಪ್ ಗುಂಟೆಯವರು ಮಾತನಾಡಿ, ಬೀದರ್ನಲ್ಲಿ ತಾವು ಸಲ್ಲಿಸಿರುವ ಸೇವೆ ಅಪಾರವಾಗಿದೆ. ನೀವು ಮರಳಿ ಮತ್ತೆ ಬೀದರ್ ಜಿಲ್ಲೆಗೆ ಆಗಮಿಸಬೇಕು. ನೀವು ಮತ್ತೆ ನಿಮ್ಮ ಸೇವೆ ಬೀದರ್ನಲ್ಲಿ ನಮಗೆ ನೀಡಬೇಕು. ಗುಲ್ಬರ್ಗಾ ಜಿಲ್ಲೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದರೂ ಯಾವುದೇ ಒಂದು ತುರ್ತು ಪರಿಸ್ಥಿತಿಯಲ್ಲಿ ನಿಮ್ಮ ಸಹಾಯ ಹಸ್ತ ನಮಗೆ ಮುಂಚೂಣಿಯಲ್ಲಿರಬೇಕು. ನೀವು ಇಲ್ಲಿ ಸೇವೆ ಸಲ್ಲಿಸಿದ ಹಾಗೆ ಅಲ್ಲಿಯೂ ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಸೇವೆಯನ್ನು ಸಲ್ಲಿಸಬೇಕು ಎನ್ನುವ ಮಾತು ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಪ್ರದೀಪ್ ಗುಂಟೆಯವರು ತಿಳಿಸಿದರು. ಈ ಸಂದರ್ಭದಲ್ಲಿ ಅಲ್ಲಿ ಸಿಬ್ಬಂದಿಗಳು ಹಾಗೂ ಬಂದಂಥ ಸಮಾಜದ ಮುಖಂಡರುಗಳು ಅವರಿಗೆ ಶಾಲು ಸನ್ಮಾನವನ್ನು ಮಾಡಿ ಬೀಳ್ಕೊಡುಗೆಯನ್ನು ಮಾಡಿದರು. ಹಾಗೆ ಅವರಿಗೆ ಕಾರಿನಲ್ಲಿ ಕೂಡಿಸಿ ಹಿಪ್ ಹಿಪ್ ಹುರ್ರೆ ಎನ್ನುವ ಶಬ್ದದಿಂದ ಅವರನ್ನು ಬೀಳ್ಕೊಡುಗೆಯನ್ನು ಮಾಡಿದರು. ಒಂದಿಷ್ಟು ಜನರು ಕಣ್ಣೀರನ್ನು ಸಹ ಇಟ್ಟರು.
ಇಲ್ಲ, ಮತ್ ಬರ್ತಿತ್ತು ಎರಡು ವರ್ಷ. ಈಗ ಅಲ್ಲೇ ಗುಲ್ಬರ್ಗಾದಿಂದ ಹೇಳೇ ಬಂದಿದ್ವಿ, ಎರಡು ವರ್ಷ ಆದ್ಮೇಲೆ ಬರ್ತೀವಿ ಅಂತ ಹೇಳಿ. ಅಲ್ಲಿ ವಾಪಸ್ ಹೊಂಟೀವಿ ಈಗ. ಮತ್.
वो नहीं बोल रहे, प्रदीप गुंटी साहब का पूरा टर्म होने तो हमारी दुआ है, वो पूरा टर्म दो साल तीन साल तक रहे, उसके बाद इधर जरूर आना है आपको। नहीं अगर आप नहीं, हमारे उनके साथ में तमाम लोग लोग इधर तो जरूर आना।
आने के लिए जा रहे हो?
नहीं साहब, आने के बाद लाएंगे साहब, अभी नहीं, अभी नहीं।
नहीं नहीं साहब, पूरा टर्म करना है, दो साल तीन साल रखना है। प्रदीप पुंडी साहब के लिए भी हम जो है जहाँ बोलना है बोलेंगे। वैसे ऑफिसर हमको बीदर से किस्मत से ही मिले हैं, यकीन मानिए आप। बड़े बेहतरीन जो है टीम था। प्रदीप पुंडी साहब को बहुत तकलीफ हो रहा होगा, जा रहे तो आप, मैं तो समझता हूँ सबसे ज्यादा दुख प्रदीप पुंडी साहब को हो रहा होगा। एक साहब आप आगे बढ़िए, आपका परिवार खुश रहे, बेटे साहब भी आपकी अच्छी पर्सनालिटी से ज्यादा है, वो मैंने देखा मैं भी। अब आप उनको भी नजर ना लगे, हमारी दुआ है। तुम भी आगे बढ़ो, पिताजी से ज्यादा नाम कमाओ। हाँ साहब, आपके परिवार आपके जो है अच्छी सेहत अच्छी हेल्थ रखो आपके परिवार को, आप आगे बढ़िए साहब। हमको जो गुलबर्गा आने के लिए एक मौका तो मिला, एक अच्छे ऑफिसर से हमारे यहाँ जो संबंध है, पड़ोस में जिला है, हम जरूर आएंगे, हम लोगों को मत भूलिए साहब।
ಆ, ಜಮಾತೆ ಇಸ್ಲಾಮಿ ಹಿಂದ ಪದಾಧಿಕಾರಿಗಳಿರ್ಬೋದು ಅಥವಾ ಇನ್ನಿತರ ಮುಸ್ಲಿಂ ಮುಖಂಡರ ಜೊತೆಯಲ್ಲಿ ಆ, ಕೆಲವು ಇಶ್ಯೂಗಳು ಬಂದಾಗ ನಮಗೆ ಭೇಟಿ ಮಾಡುವಂತಹ ಒಂದು ಸಂದರ್ಭ ಬಂತು. ಬಹಳ ನಗನಗತ ಯಾವುದೇ ಒಂದು ಸಮಸ್ಯೆಯನ್ನ ಸೀರಿಯಸ್ ಆಗಿ ಅದನ್ನ ಗಂಭೀರವಾಗಿ ಏನಂತ ಪರಿಗಣಿಸಿ ಒಂದು ಒಳ್ಳೆಯ ಆ, ಆ, ರೀತಿಯಲ್ಲಿ ಅವರು ಏನಂತಂದ್ರೆ ಸಾಲ್ವ್ ಮಾಡ್ತಾ ಇದ್ರು. ಹೀಗಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಅಡಿಷನಲ್ ಎಸ್ ಪಿ ಸಾಹೇಬರು ಕೂಡ ಅವರಿಗೂ ಕೂಡ ಏನಂತ ನಾನು ಧನ್ಯವಾದ ಹೇಳ್ತಾ ಇದ್ದೇನೆ. ಒಬ್ಬ ಬೀದರ್ ಜಿಲ್ಲೆಯಲ್ಲಿ ಏನಂತಂದ್ರ ಶಾಂತಿ ಒಂದು ಏನಂತಂದ್ರ ಪೀಸ್ಫುಲ್ ಆದಂತ ಒಂದು ಡಿಶ್. ಅದಕ್ಕೆ ತಾವು ಮುಂದೆಯೂ ಕೂಡ ಏನಂತ ಈ ಗುಲ್ಬರ್ಗಕ್ಕೆ ಹೋದಾಗ ಕೂಡ ಇದೇ ರೀತಿಯಾದಂತಹ ಒಂದು ಸಮಾಜದಲ್ಲಿ ಶಾಂತಿಯನ್ನು ನೆಲೆಸಲಿಕ್ಕೆ ತಾವು ಪ್ರಯತ್ನ ಮಾಡ್ತೀರಿ ಮತ್ತು ಎಲ್ಲರಿಗೆ ನ್ಯಾಯವನ್ನು ಒದಗಿಸಿಕೊಡ್ತೀರಿ ಅನ್ನುವಂತಹ ಭರವಸೆ ನಾವು ಇಟ್ಕೊಳ್ತೇವೆ. ಅದೇ ರೀತಿಯಾಗಿ.
ಎಲ್ಲ ಪೊಲೀಸ್ ಇಲಾಖೆ ಅಂದರೆ ಎಲ್ಲ ಒಂದಾಗಿರಬೇಕು. ನಾನು, ನೀನು, ಅದು ಇದು ಏನೂ ಇಲ್ಲ. ಇಲಾಖೆ ಮುಂದೆ ಎಲ್ಲರೂ ಒಂದು, ಯಾವುದೂ ಇರಬೇಕು, ಸಣ್ಣ ಪುಟ್ಟ ಏನೇ ಇರಲಿ, ನಮ್ಮ ಇಲಾಖೆಯನ್ನು ನಾವು ಯಾರೂ ಬಿಟ್ಟುಕೊಡಬಾರ್ದು. ಏನೇ ಇರಲಿ, ಅದು ಎಷ್ಟೇ ಮಟ್ಟಿಗೆ ಏನೇ ತೊಂದರೆ ಇರಲಿ. ನಮ್ಮ ಶಿವನಗೌಡ, ನಮ್ಮ ನ್ಯಾಮಗೌಡರು ನ್ಯಾಮಗೌಡರು ಸ್ವಲ್ಪ ಆ, ಅಲ್ಲಿ ಸ್ವಲ್ಪ ರಾಜಕೀಯ ಇದರಿಂದ ಸ್ವಲ್ಪ ಭಾಳ ತೊಂದರೆ ಆಯ್ತು ಅವ್ರಿಗೆ. ಯಾವ ಕಡೆ ಮಾಡಬೇಕು, ಯಾವ ಕಡೆ ಬಿಡಬೇಕು, ಪೂರಾ ಅವರಿಗೆ ಭಾಳ ಮಾನಸಿಕ ಇದಾಯಿತು. ಆದರೂ ನಾವು ಸದಾ ಅವರಿಗೆ ಸಪೋರ್ಟ್ ಮಾಡಿ ಸದಾ ಅವರಿಗೆ ಒಂದು ಒಳ್ಳೆಯ ಇದರಿಂದ ಬೆನ್ನೆಲುಬಾಗಿ ನಿಂತವರಿಗೆ ನಾವು ಈ ಒಂದು ಹಸನ್ಮುಖಿ ಖುಷಿಯಾಗಿ ಮಾಡಿ ಪರಿವರ್ತಿಸಿ ನಾವು ಇಲ್ಲಿಂದ ಹೋಗ್ತಾ ಇದ್ದೀವಿ. ದಯವಿಟ್ಟು ಏನಾದರೂ ನಮ್ಮಿಂದ ಏನಾದರೂ ತಪ್ಪಾಗಿದ್ದರೆ, ಮಾನ್ಯ ಎಸ್ ಪಿ ಸಾಹೇಬ್ರಿಗೆ ಏನಾದರೂ ಸ್ವಲ್ಪ ನಮ್ಮಿಂದ ನೋವಾಗಿ ಏನಪ್ಪ ಇದು ಹಿಂಗ ಅಂತೇಳಿ ಏನಾದರೂ ಅನಿಸಿದ್ರೆ ದಯವಿಟ್ಟು ಕ್ಷಮಿಸಬೇಕು. ನಾವು ಆ ಥರ ಯಾವುದೂ ಇಲ್ಲ. ಹೇಳಿ.
ಇದು ಒಂದು ಒಳ್ಳೆ ರೀತಿ ನಾನು ಖುಷಿಯಿಂದ ಮಾತಾಡಿದ್ದೀನಿ. ಆದರೆ ಮನಸ್ಸು ಒಳಗೊಳಗೆ ನಿಮ್ಮನ್ನೆಲ್ಲ ಬಿಟ್ಟು ಹೋಗ್ತದೇನಲ್ಲ ಅಂತೇಳಿ ಒಂದು ದುಃಖ. ಈಗ ನಾನೇ ದುಃಖ ಮಾಡ್ರೆ ಎಲ್ಲರಿಗೂ ದುಃಖ ಆಗ್ತದೆ. ದಯವಿಟ್ಟು ಎಲ್ಲರೂ ನಮ್ಗೆ ನಗ್ನಗ್ತಾ ಬೀಳ್ಕೊಡುಗೆ ಎಲ್ಲ ಸಮಾರಂಭ ಏರ್ಪಡಿಸಿದ್ವಿ. ಮಾನ್ಯ ಎಸ್ ಪಿ ಸಾಹೇಬರು, ಮಾನ್ಯ ಅಡಿಷನಲ್ ಎಸ್ ಪಿ ಸಾಹೇಬರಿಗೆ ವಂದಿಸುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ತಿಳಿಸ್ತಾ ಇದ್ದೇನೆ. ಮಹೇಶ್ ಮೇಘನ್ ಅವರು ಅತಿ ಕಿರಿಯ ವಯಸ್ಸಲ್ಲೇ ಪಿ ಎಸ್ ಐ ಆಗಿ ಸೆಲೆಕ್ಟ್ ಆಗಿ ಮೂವತ್ತು ವರ್ಷ ಸೇವೆ ಸಲ್ಲಿಸಿದ್ದಾರೆ ಡಿಪಾರ್ಟ್ಮೆಂಟ್ಗೆ. ಅವರ ಅಪಾರ ಅನುಭವ ಅವರು ಹೇಳ್ತಾ ಇದ್ದಾರೆ. ಈಗ I think ಚಿಂಚೋಳಿಯಲ್ಲಿ ಅನಿಸುತ್ತೆ, ಮೂರು ವರ್ಷ ಸತತವಾಗಿ, ಯಾ ಮುಧೋಳು ಮೂರು ವರ್ಷ ಸತತವಾಗಿ ಪಿ ಎಸ್ ಐ ಆಗಿ ಕೆಲಸ ಮಾಡಿದ್ದಾರೆ.
ಮುಧೋಳ್ ಸರ್, ಮುಧೋಳ್ ಮುಧೋಳ್ ಮೂರು ವರ್ಷ.
ಅದೇ ರೀತಿ ಇಲ್ಲಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಮೂರು ವರ್ಷ ಆಲ್ಮೋಸ್ಟ್ ಆಲ್ ಒಂದೇ ಜಾಗದಲ್ಲಿ ಮೂರು ವರ್ಷ ಕೆಲಸ ಮಾಡೋದಂದರೆ,
ಇಲ್ಲ, D S D S P Shahabad ನಾಲ್ಕು ವರ್ಷ,
ಸೊ ಎಲ್ಲಿ ಹೋದ್ರೂ ಲಾಂಗ್ ಟರ್ಮ್ ಮಾಡಿದ್ದಾರೆ ಅಂದರೆ ಅಷ್ಟು ಸುಲಭವಲ್ಲ.
ಸ್ಟೇಷನ್ ಬಜಾರ್ ಮೂರು ವರ್ಷ.
ನಾವು ಪೊಲೀಸರಂದಾಗ ಫಿಫ್ಟಿ ಪರ್ಸೆಂಟ್ ಜನರಿಗೆ ಸ್ಯಾಟಿಸ್ಫೈ ಮಾಡೋಕ್ಕಾಗ್ತದೆ, ಇನ್ನೊಂದು ಫಿಫ್ಟಿ ಫೈವ್ ಫಿಫ್ಟಿ ಪರ್ಸೆಂಟ್ ಜನರಿಗೆ ನಾವು ಸ್ಯಾಟಿಸ್ಫೈ ಮಾಡೋಕ್ಕಾಗೋದಿಲ್ಲ.
ಕಷ್ಟ.
ಪಾರ್ಟಿ ಎ, ಪಾರ್ಟಿ ಬಿ ಇಬ್ಬರು ಬರ್ತಾರೆ ನಮ್ಮ ಕಡೆ, ಇಬ್ಬರಿಗೂ ಸ್ಯಾಟಿಸ್ಫೈ ಮಾಡಿ ಕಳಿಸ್ಕೊಡೋಕ್ಕಾಗೋದಿಲ್ಲ. ಅಂಥ ಸಂದರ್ಭಗಳಲ್ಲಿ ಕೆಲಸ ಮಾಡಿ ಒಂದೇ ಕಡೆ ಮೂರು ವರ್ಷ ನಾಲ್ಕು ವರ್ಷ ಟರ್ಮ್ ತೆಗೆಯುವುದಂದರೆ ಅದು ಸುಲಭವಲ್ಲ. ಸೊ ಹೇಳ್ತಾ ಇದ್ದಾರೆ ನನಗೀಗ ಪಿ ಎಸ್ ಐ ಆಗಿ ಅವರ ಬ್ಯಾಚಲ್ಲಿ ಇವರೇ ಜೂನಿಯರ್ ಮೋಸ್ಟ್, ಅಂದರೆ ವಯಸ್ಸಿನಲ್ಲಿ ಚಿಕ್ಕವರಿದ್ದಾರೆ. ಅದೇ ರೀತಿ ಇನ್ಸ್ಪೆಕ್ಟರ್ ಆಗಿ ಪ್ರಮೋಷನ್ ಆದ ನಂತರ ಕೂಡ ಆ ಬ್ಯಾಚಲ್ಲಿ ಕೂಡ ಅವರು ಅತಿ ಸಣ್ಣ ವಯಸ್ಸಿನವರಾಗಿದ್ದಾರೆ. ಆ್ಯಂಡ್ ಒಬ್ಬ ಪಿ ಎಸ್ ಐಯಿಂದ ಈಗ ಇವತ್ತು ಅಡಿಷನಲ್ ಎಸ್ ಪಿ ಆಗಿ ಅನುಭವ ಗಳಿಸಿ ಮುಂದೆ I P S ಆಗಲಿದ್ದಾರೆ ಅಂತ ಗೊತ್ತಾಗಿದೆ ನನಗೆ. ನನ್ನ ಕಡೆಯಿಂದ, ನಮ್ಮ ಬೀದರ್ ಜಿಲ್ಲಾ ವತಿಯಿಂದ ಅವರಿಗೆ ಶುಭ ಹಾರೈಸುತ್ತಾ ನಾನು ಅವರು ಇದೇ ರೀತಿ ಅವರ ಅನುಭವವನ್ನು ಚೆನ್ನಾಗಿ ಪ್ರತಿಯೊಂದು ಹುದ್ದೆಯಲ್ಲಿ ಜನರಿಗೆ, ಸಾರ್ವಜನಿಕರಿಗೆ ಒಳ್ಳೇದು ಮಾಡ್ತಾರೆ ಅಂತ ನಾನು ಆಶಿಸ್ತಾ ಇದ್ದೇನೆ. ಅದೇ ರೀತಿ ಮಹೇಶ್ ಮೇಘನ್ ಅವರ ಬಗ್ಗೆ ಹೇಳಬೇಕಂದ್ರೆ, ವೈಯಕ್ತಿಕವಾಗಿ ಅದು ಎಂಥ ಕ್ಲಿಷ್ಟ ಪರಿಸ್ಥಿತಿ ಆಗಲಿ, ಎಷ್ಟು ಸೀರಿಯಸ್ ಕಂಡೀಷನ್ ಆಗಲಿ, ಅಥವಾ ಎಷ್ಟು ಕನ್ಫ್ಲಿಕ್ಟೆಡ್ ಸಿಚುವೇಶನ್ ಆಗಲಿ, ನಗ್ತಾ ಅದನ್ನು ಸಾಫ್ಟಾಗಿ ಹ್ಯಾಂಡಲ್ ಮಾಡ್ತಾರೆ ಅನ್ನೋದು ನಂದು ಫಸ್ಟ್ ಒಪಿನಿಯನ್ ಅವರ ಬಗ್ಗೆ. ಅಂದರೆ ಅವ್ರು ಹೇಳಿದಾಗೆ ಮ್ಯಾಕ್ಸಿಮಮ್ ಅವರು ಗಾಬರಿ ಮಾಡ್ಕೊಳ್ಳಲ್ಲ, ಟೆನ್ಷನ್ ತಗೊಳ್ಳಲ್ಲ, ಈಸಿಯಾಗಿ ಹ್ಯಾಂಡಲ್ ಮಾಡ್ತಾರೆ ಅದು ಎಂಥದೇ ಸಿಚುವೇಶನ್ ಆಗಲಿ. ಅದನ್ನು ನಾವು ಅವ್ರ ಕಡೆಯಿಂದ ಕಲಿಬೇಕಂತ ನಾನು ಹೇಳ್ತೇನೆ. ಅದು ನಿಜವಾಗ್ಲೂ ನಮ್ಮೆಲ್ಲರಿಗೂ ಆದರ್ಶಪ್ರಾಯ ಅಂತ ಹೇಳ್ತಾ ಇದ್ದೇನೆ.
ಈಗ ಕೆಲಸ, ಜಾಬು ಅದೆಲ್ಲ ಬಿಟ್ಟರೆ ಹೇಳಿದ್ದಾರೆ ಯಾರೋ, ನಿಜವಾಗ್ಲೂ ನನ್ನ ಮಗಳಂತೂ ಪೊಲೀಸ್ ಸಾಂಗ್ ಅಂತಲೇ ನೆನಪಿಟ್ಕೊಂಡಿದ್ದಾಳೆ ಅದನ್ನ. ಎಸ್ಪೆಷಲಿ ಅವಳು ಕೂಡ ಸಾತ್ ಸಮುಂದರ್ ಹಾಡು ಬಂದ ತಕ್ಷಣ ಪೀಚೆ ಪೀಚೆ ಅಂದ ತಕ್ಷಣ ಅವ್ರು ಕಲಿಸಿದ ಪೀಚೆ ಮುಡ್, ಅವ್ರು ಕಲಿಸಿದಂಗೆನೆ ಅವಳು ಕೂಡ ಪೀಚೆ ಮುಡ್ ಮಾಡಿ ಎಬೌಟ್ ಟರ್ನ್ ಮಾಡಿ ಅವಳು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಸೊ ಅವಳು ನಿಜವಾಗ್ಲೂ ಅವರ ಅವರ ಎಬೌಟ್ ಆ ಡ್ಯಾನ್ಸ್ ಮಾಡೋದು ಅವರ ಎಬೌಟ್ ಟರ್ನ್ಗೆ ನಾವೆಲ್ಲರೂ ಫಿದಾ ಆಗಿದ್ದೇವೆ. ಫಿದಾ ಆಗಿ ಮಾತು ಮಾತು ತಗೊಂಡಿದ್ದೇವೆ. ನಿನ್ನೆ ನಾನು ನಾವೆಲ್ಲರೂ ಸೇರಿ ಡಿ ಎಸ್ ಪಿಗಳು ನಾವೆಲ್ಲರೂ ಸೇರಿ ಅವರ ಕಡೆ ಮಾತು ತಗೊಂಡಿದ್ದೇವೆ, ಇದು ಇಲ್ಲೇ ಬಿಟ್ಟು ಹೋಗ್ಬೇಕಂತ. ದಯವಿಟ್ಟು ಇದನ್ನ ಅಲ್ಲಿ ಹೋಗಿ ಕಲಬುರಗಿ ಕಲಿಸಿ ಮತ್ತೆ ಇದು ಕಲಬುರಗಿ ಪೊಲೀಸರು ಸಾಂಗ್ ಮಾಡಬಾರ್ದಂತ ನಾವು ಇವತ್ತೇ ಮಾತು ತಗೊಂಡಿದ್ದೇವೆ. ನಿಮಗೆ ಬೇಕಂದ್ರೆ ಬೇರೆ ಸಾಂಗ್ ಬೇರೆ ಕೊರಿಯೋಗ್ರಫಿ ಮಾಡ್ಕೊಳ್ಳಿ ಅಲ್ಲಿ, ಬಟ್ ಆ ಸಾಂಗ್ ಮಾತ್ರ ನಮ್ಮ ಬೀದರ್ಗೆ ನಿಮ್ಮ ಕೊಡುಗೆ ಅಂತ ನಾವು ಕೊಟ್ಟು ನೀವು ಕೊಟ್ಟು ಹೋಗ್ಬೇಕಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ. ಆಮೇಲೆ ಗುಲ್ಬರ್ಗ ಒಳ್ಳೆ ಜಿಲ್ಲೆ, ಅವರ ಡ್ರೀಮ್ ಪೋಸ್ಟಿಂಗ್ ಅದು. ಸುಮಾರು ಸರ್ವಿಸ್ ಅಲ್ಲೇ ಸಲ್ಲಿಸಿದ್ದಾರೆ. ಮೊದಲಿಂದಲೂ ಅವರಲ್ಲಿ ಕೆಲಸ ಮಾಡಬೇಕಂತ ಆಸೆ ಪಟ್ಟಿದ್ದಾರೆ. ದೇವರು ಅದನ್ನು ಈಡೇರಿಸಿದ್ದಾರೆ. ಅದರಿಂದ ನಮ್ಮೆಲ್ಲರ ಕಡೆಯಿಂದ ಅವರಿಗೆ ಮತ್ತೊಂದು ಸರಿ ಕಂಗ್ರ್ಯಾಚುಲೇಷನ್ಸ್ ನಾವು ತಿಳಿಸ್ತಾ ಇದ್ದೇವೆ. ಚೆನ್ನಾಗಿ ಕೆಲಸ ಮಾಡ್ಕೊಳ್ಳಿ, ಚೆನ್ನಾಗಿ ಕೆಲಸ ಮಾಡ್ಕೊಳ್ಳಿ. ಆ್ಯಂಡ್ ಅವರ ಫ್ಯಾಮ್ಲಿ ಕೂಡ ನಮ್ಮಿಂದ ಶುಭ ಹಾರೈಸ್ತಾ ಇದ್ದೇವೆ. ಅವರ ಮಗ ಆಗಲಿ ಅವರ ಮಗಳಾಗಲಿ ಮುಂದೆ ಮುಂದೆ ಕೆರಿಯರಲ್ಲಿ ದೊಡ್ಡವರಾಗಬೇಕಂತ ನಾವು ಬಯಸ್ತಾ ಇದ್ದೇವೆ. ನಾನು ಕೇಳಿದೆ, ಇಲ್ಲ ಇರಿ ಒಂದು ನಾಲ್ಕೈದು ತಿಂಗಳು ಇರಿ ಅಂತ ನಾನು ಹೇಳಿದೆ. ಹೇಳಿದಾಗ ಅವರು ಇಲ್ಲ ಮಗಳು ಅಲ್ಲೇ ಓದ್ತಾ ಇದ್ದಾರೆ, ನನಗೆ ಅಲ್ಲಿ ಹೋದರೆ ಅನುಕೂಲ ಅಂತ ಹೇಳಿದ್ದಾರೆ ಅವರು. ಬಟ್ ಇಷ್ಟು ಬೇಗ ಹೋಗ್ತಾರಂತ ಅಂದ್ಕೊಂಡಿಲ್ಲ ನಾನು, ಫೆಬ್ರವರಿ ಮಾರ್ಚ್ ಅಂತ ಅಂದ್ಕೊಂಡಿದ್ದೆ ನಾನು ಕೂಡ. ಬಟ್ ಎನಿವೇ ಅವರು ಇಲ್ಲಿ ಬಿಟ್ಟು ಹೋದ್ರೂ ಅಲ್ಲಿ ಹೋದಾಗ ಕೂಡ ಮತ್ತೆ ಯಾವ್ದಾದ್ರು ನಮ್ಮ ಬಂದೋಬಸ್ತ್ ಬಂದಾಗ ನೀವೇ ಇಲ್ಲಿಗೆ ಬರ್ಬೇಕಂತ ನಾವು ಕೇಳ್ಕೊಳ್ತಾ ಇದ್ದೇವೆ. ಅಲ್ಲೇ ಆರ್ಡರ್ ಮಾಡಿಸ್ಕೊಂಡು ನೀವು ಬಂದೋಬಸ್ತ್ ಇಲ್ಲಿ ನೀವೇ ಬರಬೇಕು. ಆ್ಯಂಡ್ ನಿಮ್ಮಿಂದ ಜಾಸ್ತಿ ಸಿಬ್ಬಂದಿ ನಮಗೆ ಕೊಡಬೇಕಂತ ಈಗಲೇ ನಾವು ಅರ್ಜಿ ಹಾಕ್ತಾ ಇದ್ದೀವಿ. ಅದು ಅದು ಯಾವುದೇ ಯಾವುದೇ ಬಂದೋಬಸ್ತ್ ಆಗಲಿ, ಯಾವುದೇ ಲಾ ಆ್ಯಂಡ್ ಆರ್ಡರ್ ಆಗಲಿ, ಹಿಂದೆ ಮುಂದೆ ನೋಡಿದ್ರೆ ನಮಗೆ ಹೆಚ್ಚಿನ ಬೀದರ್ ಹೆಚ್ಚಿನ ಕಲಬುರಗಿ ಸಿಬ್ಬಂದಿಗಳು ನಮಗೆ ಕೊಡಬೇಕಂತ ನಾವು ಈಗಲೇ ಅಪ್ಲಿಕೇಶನ್ ಹಾಕ್ತಾ ಇದ್ದೇವೆ.
ಹಿಂದಕ್ಕೆ ಬರ್ರಿ, ಇದು ಇದು ಲಾಂಗ್ ಬರ್ರಿ ಸರ್. ಮೂವ್ ಹಂಗೆ. ಅಲ್ಲಿ ಗುರುಗುಂಡ್ರೆ ಕೈ ಕೊಡಲ್ರು. ಸರ್, ಅಲ್ಲೇ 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 ಅಲ್ಲೇ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.